ಕರ್ನಾಟಕದ ಎಲ್ಲ ದಾರಿಗಳು ಎಲ್ಲಿಗೆ ಬಂದು ಸೇರ್ತಾವೆ ಅಂದ್ರೆ ನಮ್ಮ ತೇರದಾಳಕ್ಕನ ಬಂದು ಸೇರ್ತಾವೇನೋ ಅನ್ನುವಷ್ಟರ ಮಟ್ಟಿಗೆ ಈ ಕಾರ್ಯಕ್ರಮ ಹಿಂಗೆ ಇನ್ನು ಚಾಲೂ ಆಗೋದ್ರಿ. ಇದು ಬಳ್ಳಿಗಾವಿಯಲ್ಲಿ ಜನಿಸಿರುವಂತಹ ಅಲ್ಲಮ ಪ್ರಭುದೇವರು ಲೋಕ ಸಂಚಾರಿಗಳಾಗಿ ಅವರು ನಮ್ಮ ತೇರದಾಳಕ್ಕೂ ಪಾದವನ್ನು ಇಟ್ರು, ಚಿಮ್ಮಡಕ್ಕೂ ಪಾದವನ್ನು ಇಟ್ರು. ನೋಡ್ರಿ, ಒಂದ್ ನಮ್ಮ ಮನೆಯೊಳಗೆ ಒಬ್ಬ ಸಣ್ಣ ಹುಡುಗ ಹುಟ್ಟಿದ ಅಂದ್ರೆ ಅವನ ಹುಟ್ಟು ಹಬ್ಬ ನಾವು ಹೆಂಗ್ ಮಾಡ್ತೀವಿ ಅಂದ್ರೆ ಇಡೀ ಊರಿಗೆಲ್ಲ ಊಟ ಹಾಕಿ ನಾವು ಮಾಡ್ತೀವಿ. ಪರಪರಿ ಕಟ್ತೀವಿ, ಪುಗ್ಗ ಕಟ್ತೀವಿ, ಬಲೂನ್ ತರ್ತೀವಿ, ಕೇಕ್ ಕಟ್ ಮಾಡ್ತೀವಿ, ಸ್ವೀಟ್ಗಳನ್ನು ಕೊಡ್ತೀವಿ, ಎಲ್ಲ ಹಂಚಿ ಯಾಕೆ ಮಾಡ್ತೀವಿ ಅಂದ್ರೆ ಆ ಮನೆಗೆ ಆ ಹುಡುಗ ಬೆಳಕಾಗ್ಯಾನ ಅಂತ ಹೇಳಿ ಅವನ ಹುಟ್ಟು ಹಬ್ಬ ಹಂಗ ಮಾಡ್ತೀವಿ. ನನ್ನ ಪ್ರಶ್ನೆ ಏನು ಅಂದ್ರೆ, ಒಂದು ಮನೆಗೆ ಬೆಳಕಾಗುವಂತಹ ಒಬ್ಬ ಸಣ್ಣ ಹುಡುಗನ ಹುಟ್ಟು ಹಬ್ಬ ಅಷ್ಟು ದೊಡ್ಡದು ಮಾಡ್ಬೇಕಾದ್ರೆ ಇಡೀ ಜಗತ್ತಿಗೆ ಬೆಳಕನ್ನು ನೀಡಿರುವಂತಹ ಅಲ್ಲಮ ಪ್ರಭುದೇವರ ಕಾರ್ಯಕ್ರಮವನ್ನು ನಾವು ಬಹಳ ದೊಡ್ಡದು ಮಾಡೋಣ, ಇಡೀ ರಾಜ್ಯವೇ ನೋಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಸಂಕಲ್ಪಬದ್ಧರಾಗಬೇಕು. ನಮಗೊಂದು ಖುಷಿ ವಿಚಾರ ಏನು ಅಂದ್ರೆ, ನಮ್ಮ ಜಗದೀಶ್ ಗುಡುಗುಂಟಿ ಮಠ ಸಾಹೇಬರನ್ನು ನಾವು ನೆನೆಸ್ಬೇಕು ಈ ಸಂದರ್ಭದಲ್ಲಿ. ಅಲ್ಲಮ ಪ್ರಭುದೇವರ ಶಿಷ್ಯರಾಗಿ ಈ ಊರಿನೊಳಗನ ಬೆಳೆದು, ಇದೇ ಮಂದಿರದ ಆವರಣದೊಳಗನ ಬೆಳೆದು, ಇವತ್ತು ಒಂದು ಸಕ್ಕರೆ ಕಾರ್ಖಾನೆಗೆ ಅಲ್ಲಮ ಪ್ರಭುದೇವರ ಹೆಸರನ್ನು ಇಟ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಹೆಸರನ್ನು ಬೆಳೆಸಿದವರು ಯಾರು ಅಂದ್ರೆ ಜಗದೀಶ್ ಗುಡುಗುಂಟಿ ಮಠ. ಇವತ್ತು ಮತ್ತೊಂದು ಖುಷಿ ವಿಚಾರ ಏನು ಅಂದ್ರೆ, ಆ ಕಟ್ಟಡ ಶುರು ಆಗಿತ್ತು, ಆ ಮಂದಿರ ಪ್ರಾರಂಭ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಕುಂಟುಕೊಂತ ಸಾಗುವಂತ ಸಂದರ್ಭದಲ್ಲಿ ಸ್ವತಃ ಅವರೇ ಒಂದು ಕೋಟಿಗೂ ಹೆಚ್ಚು ರೊಕ್ಕವನ್ನು ನೀಡಿ ಆ ಮಂದಿರ ಲೋಕಾರ್ಪಣೆ ಮಾಡೋ ಸಲುವಾಗಿ ಟೊಂಕ ಕಟ್ಟಿ ನಿಂತುಕೊಂಡಾರಲ್ಲ. ಅಲ್ಲಮ ಪ್ರಭುದೇವರು ಬರೆದಿರುವಂತಹ ವಚನಗಳು ಏನದಾವ, ಸುಮಾರು ಒಂದು ಹದಿನಾರು ನೂರು ವಚನಗಳು ಏನದಾವ, ಅದರದೊಂದು ಗ್ರಂಥ ಮಾಡೋದು. ಅದು ಗ್ರಂಥವನ್ನ ದೊಡ್ಡ ಪ್ರಮಾಣದಲ್ಲಿ ವಚನೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಎಷ್ಟು ಜನ ಹೊರಬೇಕು ಅಂದ್ರೆ, ನಾವೆಲ್ಲರೂ ಸಂಕಲ್ಪ ಏನ್ ಮಾಡಿದೀವಿ ಅಂದ್ರೆ, ಅವ್ರು ಆರು ಸ್ಥಳಗಳನ್ನು ಏರಿ ಕುತ್ಕೊಂಡಾರೆ ಅಲ್ಲಮ ಪ್ರಭುದೇವರು. ಹದಿನಾರು ನೂರು ವಚನಗಳನ್ನು ಬರೆದಾರ. ಸುಮಾರು ಒಂದು ಆರು ಸಾವಿರ ಜನ ತಲೆ ಮೇಲೆ ಆ ಗ್ರಂಥವನ್ನು ಹೊತ್ತುಕೊಂಡು ನಾವು ಮೆರವಣಿಗೆ ಮಾಡೋದು ಈ ಊರೊಳಗನೆ. ಅದನ್ನ ಹೆಂಗ್ ಮಾಡೋದು, ಏನ್ ಮಾಡೋದು, ನಾವು ಒಂದು ತಯಾರಿ ಮಾಡೋಣ. ಅದನ್ನ ನೀವ್ ಯಾರ ಹೆಸರು ಬರ್ಸ್ಲಿಲ್ಲ ಅಂದ್ರೆ ನಾನಾ ನಿಮ್ ಮನೆಗೆ ಬಂದು ಹೆಸರು ಬರ್ಸ್ಕೊತೇನ್ರಿ, ಇಷ್ಟು ಮಾತ್ರ ಕರೆ. ನಾವಿರೋ ಟೈಮ್ನೊಳಗ ಅದು ಲೋಕಾರ್ಪಣೆ ಆಗಾಕತ್ತೈತಲ್ರಿ, ನಮ್ದೆಂತ ಭಾಗ್ಯ ಅದನ್ನ ಹೇಳ್ರಿ. ನಾವಿರೋ ಟೈಮ್ನೊಳಗ ಅದು ಲೋಕಾರ್ಪಣೆ ಆಗಾಕತ್ತದಲ್ಲ. ಅದಕ್ಕೇನೆ ವಿಲಿಯಂ ವರ್ಡ್ಸ್ವರ್ತ್ ಅನ್ನುವಂತ ಇಂಗ್ಲೆಂಡಿನ ರಾಷ್ಟ್ರಕವಿ ಅಂತಾರೆ, "Bliss it was in the dawn to be alive" ಅಂತ ಒಂದು ಮಾತು ಹೇಳ್ತಾರೆ. ಬೆಳಕು ಮೂಡುವ ವೇಳೆಯಲ್ಲಿ ನಾ ಬದುಕಿನಲ್ಲ, ಅದೇ ಒಂದು ಭಾಗ್ಯ ಅಂತ ಹೇಳ್ತಾರ ಅವ್ರು ಫ್ರಾನ್ಸ್ ಕ್ರಾಂತಿ ಬಗ್ಗೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನವೆಂಬರ್ ತಿಂಗಳದೊಳಗ ಅಲ್ಲಮ ಪ್ರಭುದೇವರ ಮಂದಿರ ಲೋಕಾರ್ಪಣೆ ಸಮಯದೊಳಗ ನಾವು ಎಲ್ಲ ಇದ್ದೀವಲ್ಲ ಅನ್ನೋದೇ ನಮ್ಮ ಬದುಕಿನ ಒಂದು ಭಾಗ್ಯ ಅಂತ. ಶೇಗುಣಸಿಯಿಂದನ ಏಳ್ನೂರ ಎಪ್ಪತ್ತು ಮಂದಿ ತಲೆ ಮೇಲೆ ಶೇಂಗಾದ ಹೋಳಿಗೆ ತಂದು ಎಲ್ಲಾ ಬಂದಿರುವಂತ ಪ್ರವಚನಕ್ಕೆ ಬಂದಿರುವಂತ ಎಲ್ಲರಿಗೂ ಶೇಂಗಾದ ಹೋಳಿಗೆ ತುಪ್ಪ ನೀಡೋ ಜವಾಬ್ದಾರಿ ನಮ್ಮ ಶೇಗುಣಸಿದ ಅಂತ. ನಾವೆಲ್ಲರೂ ಸೇರಿ ಇಂತ ಒಬ್ಬ ದೊಡ್ಡ ಯೋಗಿ ಅಲ್ಲಮ ಪ್ರಭುದೇವರಂತಹ ಅನುಭಾವಿ ಮತ್ತೊಬ್ಬರನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅಂತ ಒಬ್ಬ ದೊಡ್ಡ ಗುರುಗಳ ಮಂದಿರದ ಲೋಕಾರ್ಪಣೆಯನ್ನ ನಾವೆಲ್ಲರೂ ಅತ್ಯಂತ ಯಶಸ್ವಿಗೊಳಿಸೋ. ನಾನು ಬಳ್ಳಿಗಾವಿಯಿಂದ ಇಲ್ಲಿವರೆಗೆ ಒಂದು ಗಾಡಿ ತಗೊಂಡು ಹೋಗಿ ಅಲ್ಲಮ ಪ್ರಭು ಪರಂ ಜ್ಯೋತಿ ಅಂತ ಹೇಳಿ ಒಂದು ನಾವೆಲ್ಲ ತಯಾರಿ ಮಾಡ್ತೀವಿ. ಆ ಜ್ಯೋತಿಯನ್ನು ತೆಗೆದುಕೊಂಡು ಚಿಮ್ಮಡದವರೆಗೂ ಬರುದು. ಚಿಮ್ಮಡದಿಂದ ನಾವು ಇಲ್ಲಿಗೆ ಹೆಂಗ್ ಬರುದು ಅಂದ್ರೆ, ಇಡೀ ಜಿಲ್ಲೆನ ನೋಡ್ಬೇಕ್ರಿ ನಮ್ಮನ್ನ. ಆ ಆ ತರ ನಾವು ಬರ್ಬೇಕಿಲ್ಲಿ. ಅದನ್ನ ನಾವು ಬೈಕ್ ರ್ಯಾಲಿ ಮಾಡ್ಬೇಕು, ಏನು ಕಾರ್ ರ್ಯಾಲಿ ಮಾಡ್ಬೇಕು, ಅದನ್ನ ವಿಚಾರ ಮಾಡೋಣ. ಅದನ್ನ ದೊಡ್ಡದ ಮಾಡೋದ್ರಿ, ಅದನ್ನ ಎಲ್ಲರೂ ಧ್ವ- ಧ್ವಜಗಳನ್ನ ಕಟ್ಟಿಕೊಂಡು ಚಿಮ್ಮುಡಕ್ಕೂ ಮತ್ತು ನಮ್ಮ ತೇರ್ದಾಳಕ್ಕೂ ಒಂದು ಸಂಬಂಧ ಇರೋದ್ರಿಂದ ಅಲ್ಲಿಂದ ನಾವು ಬೈಕ್ ರ್ಯಾಲಿಯನ್ನು, ಬೃಹತ್ ಬೈಕ್ ರ್ಯಾಲಿಯನ್ನು ನಾವು ಆಯೋಜನೆ ಮಾಡಿ ಇಡೀ ಅದನ್ನ ಹೇಳಿದ್ನಲ್ರಿ, ನನಗಂತೂ ಬಹಳ ಸ್ಪಷ್ಟವಾಗಿ ಗೊತ್ತದೆ. ನವೆಂಬರ್ ತಿಂಗಳಿನೊಳಗೆ ನಡೆಯುವಂತ ಈ ಕಾರ್ಯಕ್ರಮ ಏನೈತಲ್ಲ, ಒಂದು ಸಂದರ್ಭ ಇತ್ತು ಹನ್ನೆರಡನೇ ಶತಮಾನದೊಳಗೆ ಏನ್ ಹೇಳ್ತಿದ್ರು ಅಂದ್ರೆ ಎಲ್ಲಾ ದಾರಿಗಳು ಎಲ್ಲಿಗೆ ಹೋಗ್ತಾವಂದ್ರ ಕಲ್ಯಾಣಕ್ಕೆ ಹೋಗ್ತಾವ ಅಂತ ಹೇಳ್ತಿದ್ರು. ನೀವು ರೋಮ್ ನಗರಕ್ಕೆ ಹೋದ್ರಿ ಅಂದ್ರೆ ಹದಿನಾಲ್ಕನೇ ಹದಿನೈದನೇ ಶತಮಾನದೊಳಗೆ ಹೇಳ್ತಿದ್ರು all roads lead to the Rome ಅಂತ ಹೇಳೋರು. ಎಲ್ಲ ಇಟಲಿಯ ಎಲ್ಲ ನಗರಗಳು ಎಲ್ಲಿಗೆ ಹೋಗ್ತಾವಂದ್ರ ರೋಮ್ ನಗರಕ್ಕೆ ಹೋಗ್ತಾವ ಅಂತ ಹೇಳ್ತಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ಮಹಾರಾಷ್ಟ್ರದ ಎಲ್ಲ ದಾರಿಗಳು ಎಲ್ಲಿಗೆ ಬಂದು ಕೂಡಬೇಕು ಅಂದ್ರೆ ನಮ್ಮ ತೇರದಾಳಕ್ಕೇನೆ ಬಂದು ಕೂಡಬೇಕು. ನೀವೆಲ್ಲರೂ ಬರಬೇಕು. ಇಲ್ಲಿ ಯಾರು ಕಸ ಹೊಡಿತೀರಲ್ಲ, ಇಷ್ಟು ಮಾತ್ರ ಕರೆ, ಅಲ್ಲಮ ಪ್ರಭುದೇವರ ಸಾನ್ನಿಧ್ಯದೊಳಗೆ ಈ ಮಾತನ್ನು ಹೇಳ್ತೀನಿ, ಇಲ್ಲಿ ಯಾರು ಕಸ ಹೊಡಿತೀರಿ ಅವ್ರ ಬದುಕು ಬಂಗಾರ ಆಗ್ಲಿಕ್ಕೇ ಬೇಕು, ಅವ್ರ ಮನಿಯೊಳಗೆ ಅನ್ನ ಹೆಚ್ಚಾಗ್ಲಿಕ್ಕೇ ಬೇಕು.